ವೀಕ್ಷಕರೇ ನಮಸ್ಕಾರ. ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಂಕಷ್ಟಕ್ಕೊಳಗಾಗುತ್ತಿದ್ದಂತೆ ಕಾಂಗ್ರೆಸ್ನಲ್ಲಿ ಸಿಎಂ ಹುದ್ದೆಗಾಗಿ ತುಂಬಾ ಪೈಪೋಟಿ ಏರ್ಪಟ್ಟಿದೆ. ಅದರಲ್ಲೂ ವಿಶೇಷವಾಗಿ ಆ ನಾಲ್ವರು ನಾಯಕರು ಸಿಎಂ ಹುದ್ದೆಗಾಗಿ ಪೈಪೋಟಿಗಿಳಿದಿದ್ದಾರೆ. ತಿಂಗಳಿಗೊಮ್ಮೆ, ಹದಿನೈದು ದಿನಕ್ಕೊಮ್ಮೆ ಮತ್ತು ಎಂಟು ದಿನಕ್ಕೊಮ್ಮೆ ಸಭೆ ಸೇರುವ ಮೂಲಕ ಆಗು ಹೋಗುಗಳ ಕುರಿತು ಚರ್ಚೆ ಮಾಡ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಭವಿಷ್ಯದಲ್ಲಿ ಏನಾಗಬಹುದು, ಮುಂದಿನ ದಿನಗಳಲ್ಲಿ ಏನಾಗಬಹುದು ಎಂಬ ಲೆಕ್ಕಾಚಾರದ ಮೇಲೆ ಸಿಎಂ ಹುದ್ದೆ ಗಿಟ್ಟಿಸಿಕೊಳ್ಳಲು ಈ ನಾಲ್ವರು ನಾಯಕರು ಕೂಡ ಪೈಪೋಟಿ ಮತ್ತು ತಂತ್ರಗಾರಿಕೆಯಲ್ಲಿ ನಿರತರಾಗಿದ್ದಾರೆ. ಇನ್ನೂ ವಿಶೇಷವಾಗಿ ಹೇಳ್ಬೇಕಂದ್ರೆ ಸಿಎಂ ಸಿದ್ದರಾಮಯ್ಯನವರ ಆಪ್ತ ಮೂವರು ಸಚಿವರು ಮಾತ್ರ ಈ ಒಂದು ರೇಸ್ನಲ್ಲಿ ಇರುವುದು ಕೂಡ ಒಂದು ಕುತೂಹಲಕಾರಿ ವಿಷಯ. ಹಾಗಾದ್ರೆ ಈ ನಾಲ್ವರು ನಾಯಕರಾದರೂ ಯಾರು? ಅದರಲ್ಲೂ ವಿಶೇಷವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಆಪ್ತರಾದ ಮೂವರು ನಾಯಕರಲ್ಲಿ ಕೂಡ ಒಬ್ಬರು ತುಂಬಾ ಪೈಪೋಟಿ ನಡೆಸುತ್ತಿದ್ದಾರೆ. ಹಾಗಾದ್ರೆ ಆ ನಾಯಕರಾದರೂ ಯಾರು? ವೀಕ್ಷಕರೇ, ಮೂಡ ಹಗರಣ ವಿಷಯ ತುಂಬಾ ತಾರಕಕ್ಕೇರಿದೆ. ಬಹುತೇಕ ಈ ವಾರದೊಳಗೆ ಅಥವಾ ಮುಂದಿನ ಕೆಲ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಇಡಿ ನೋಟಿಸ್ ಜಾರಿಯಾಗುವ ಸಾಧ್ಯತೆ ಇದೆ. ಬಹುತೇಕ ಇಂಥ ಹೊತ್ತಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡುವ ಪರಿಸ್ಥಿತಿ ಕ್ಷಣಗಳು ಆಗಮಿಸುವ ಸಾಧ್ಯತೆ ಇರುವುದನ್ನು ಮನಗೊಂಡಂತ ಕಾಂಗ್ರೆಸ್ನ ಜನ ನಾಯಕರು ಈಗಾಗಲೇ ಸಿಎಂ ರೇಸ್ಗಾಗಿ ಟವಲ್ ಹಾಕಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಆರಂಭದಿಂದಲೂ ಸಿಎಂ ಸಿದ್ದರಾಮಯ್ಯನವರಿಗೆ ಒಂದು ಪೈಪೋಟಿಯನ್ನು ಒಡ್ಡಿದ್ದಂಥ D C M D K Shivakumar ಅವರು ಈಗ ಸ್ವಲ್ಪ ತಣ್ಣಗಾಗಿದ್ದಾರೆ. ನಾವು ಸಿದ್ದರಾಮಯ್ಯ ಅವರ ಬೆಂಬಲಕ್ಕಿದ್ದೇವೆ ಅಂತ ಪದೇ ಪದೇ ಪುನರುಚ್ಚಾರ ಮಾಡ್ತಿದ್ದಾರೆ. ಆದರೆ ಸಿದ್ದರಾಮಯ್ಯ ಬಣದ ಮೂವರು ನಾಯಕರು, ಸಿದ್ದರಾಮಯ್ಯ ಬಣದ ಮೂವರು ಸಚಿವರು ಸಿಎಂ ಸಿದ್ದರಾಮಯ್ಯನವರಿಗೆ ಎಲ್ಲೋ ಒಂದು ಕಡೆ ಉರುಳಾಗುವ ಸಾಧ್ಯತೆ ಕೂಡ ಕಾಣಿಸತೊಡಗಿದೆ ಕಾಣಿಸತೊಡಗಿದೆ. ಸಚಿವರಾಗಿರ್ತಕ್ಕಂಥ ಶೋಷಿತ ಸಮುದಾಯದ ಹಿರಿಯ ನಾಯಕರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ, ಎಚ್ ಸಿ ಮಹದೇವಪ್ಪ, ಪರಮೇಶ್ವರ ಅವರು ನಿನ್ನೆಯಷ್ಟೇ ರಹಸ್ಯ ಸಭೆ ನಡೆಸಿದ್ದಾರೆ. ಮುಂದಿನ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಇಡಿ ನೋಟಿಸ್ ಕೊಟ್ಟು ಒಂದು ವೇಳೆ ಬಂಧನ ಮಾಡಿದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನಲ್ಲಿ ಆಗುವ ಬದಲಾವಣೆ ಕುರಿತು ಈ ಒಂದು ರಹಸ್ಯ ಸಭೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಅಂದ್ರೆ ದಲಿತ ಸಮುದಾಯದ ನಾಯಕರೊಬ್ಬರೇ ಮುಖ್ಯಮಂತ್ರಿ ಆಗಬೇಕು, ಇಂಥದ್ದೊಂದು ಪರಿಸ್ಥಿತಿ ಒದಗಿ ಬಂದರೆ ಯಾರು ಸಿಎಂ ಆಗಬೇಕು ಎಂಬ ಕುರಿತು ಈ ಸಭೆಯಲ್ಲಿ ಚರ್ಚೆ ನಡೆದಿದೆ ಎನ್ನಲಾಗ್ತಿದೆ. ಯಾಕಂದ್ರೆ ಕಳೆದ ಕೆಲವು ದಿನಗಳಿಂದ ಅಂದ್ರೆ ಹೈಕಮಾಂಡ್ ಬಣದ ನಾಯಕರಾಗಿರ್ತಕ್ಕಂಥ ಜಿ ಪರಮೇಶ್ವರ ಅವರು ಹಲವು ನಾಯಕರ ಜೊತೆ ಒಂದು ಈಗಾಗಲೇ ಮಾತುಕತೆ ನಡೆಸಿದ್ದಾರೆ. ಮುಂದಿನ ದಿನಗಳಲ್ಲಿ ಎರಗಬಹುದಾದಂಥ ಸೂಕ್ಷ್ಮ ಪರಿಸ್ಥಿತಿಗಳು ಮತ್ತು ಆತಂಕದ ಪರಿಸ್ಥಿತಿಗಳು, ಕಾಂಗ್ರೆಸ್ ಮಟ್ಟಿಗೆ ಆತಂಕದ ಪರಿಸ್ಥಿತಿಗಳು, ಅದರಲ್ಲೂ ವಿಶೇಷವಾಗಿ ಸಿಎಂ ಸಿದ್ದರಾಮಯ್ಯ ಅವರ ಸ್ಥಾನಕ್ಕೆ ಕುತ್ತು ಒದಗಿ ಬಂದಿದ್ರೆ ಆ ಸ್ಥಾನದಲ್ಲಿ ತಾವು ಪ್ರತಿಷ್ಠಾಪನೆ ಆಗಬೇಕು, ಇಲ್ಲ ದಲಿತ ಸಮುದಾಯದ ಹಿರಿಯ ನಾಯಕರಿಗೆ ಸಿಎಂ ಪಟ್ಟ ಕಟ್ಟಬೇಕು ಎಂಬ ಕುರಿತು ಈಗಾಗಲೇ ಹಲವು ನಾಯಕರ ಜೊತೆ ಚರ್ಚೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ನಿನ್ನೆ ಎಚ್ ಸಿ ಮಹದೇವಪ್ಪ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಅವರು ಭಾಗವಹಿಸಿದ್ದಂಥ ಈ ಸಭೆಯಲ್ಲಿ ಒಂದು ವೇಳೆ ಸಿಎಂ ಸಿದ್ದರಾಮಯ್ಯನವರ ಸ್ಥಾನಕ್ಕೆ ಕುತ್ತು ಒದಗಿ ಬಂದರೆ ಈ ಮೂವರಲ್ಲಿ, ತಮ್ಮ ಮೂವರಲ್ಲಿ ಸಿಎಂ ಸ್ಥಾನ ಅಲಂಕರಿಸಬೇಕು ಎಂಬ ಕುರಿತು ಒಂದು ಮಾತುಕತೆ ನಡೆದಿದೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಈ ಮೂವರು ನಾಯಕರು ಕೂಡ D C M D K Shivakumar ಅವರಿಗೆ ಸಿಎಂ ಹುದ್ದೆ ಬಿಟ್ಟು ಕೊಡುವುದಕ್ಕೆ ಒಪ್ಪುವುದಿಲ್ಲ ಮತ್ತು ಇಷ್ಟ ಕೂಡ ಇಲ್ಲ. ಅಷ್ಟೇ ಅಲ್ಲ, ಸಿಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಹುದ್ದೆಯನ್ನು ಬಿಟ್ಟು ಕೊಡುವ ಎಲ್ಲೋ ಒಂದ್ ಕಡೆ ಮನಸ್ಸಿಲ್ಲ ಅಂತ ಹೇಳಲಾಗ್ತದೆ. ಒಂದು ವೇಳೆ ಸಿಎಂ ಸಿದ್ದರಾಮಯ್ಯನವರಿಗೆ ಇಡಿ ನೋಟಿಸ್ ಕೊಟ್ಟು ಬಂಧನ ಮಾಡಿದರೆ ಮುಂದಿನ ದಿನಗಳಲ್ಲಿ ತಾವು ಅನುಸರಿಸಬೇಕಾದ ತಾವು ಅನುಸರಿಸಬೇಕಾದ ನೀತಿ ನಿಯಮಗಳ ಕುರಿತು, ರಣತಂತ್ರದ ಕುರಿತು ಮತ್ತು ಹೈಕಮಾಂಡ್ ನಾಯಕರ ಮೇಲೆ ಹೇರಬಹುದಾದ ಒತ್ತಡದ ಕುರಿತು ಈ ಮೂವರು ನಾಯಕರು ಚರ್ಚೆ ಮಾಡಿದಂತ ಹೇಳಲಾಗ್ತದೆ. ಒಟ್ಟಾರೆಯಾಗಿ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರ ಜೊತೆ ಇರುವಂತಹ ಮೂವರು ಆಪ್ತ ಸಚಿವರು, ಸಿದ್ದರಾಮಯ್ಯ ಬಣದ ಮೂವರು ನಾಯಕರು ವಿಶೇಷವಾಗಿ ರಹಸ್ಯ ಸಭೆ ನಡೆಸಿರುವುದು ಒಂದಷ್ಟು ಕುತೂಹಲಕಾರಿ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರ ಆಪ್ತರಾಗಿದ್ದುಕೊಂಡು ಅವರ ಹುದ್ದೆ ಮೇಲೆ ಕಣ್ಣಿಟ್ಟು ಈ ಸಭೆ ನಡೆಸಿರುವುದು ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ಕುತೂಹಲ ಮೂಡಿಸಿದೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.